ಚುಟ್ಟಿದು.
ಐಬ್ರೋ ಮಾಡ್ಸ್ಕೊಂಡ್ ಬರಾಕ್ ಹೊಂಟೀವಿ.
ನಮ್ ಸೃಷ್ಟಿ ಫಸ್ಟ್ ಟೈಮ್ ಐಬ್ರೋ ಮಾಡ್ಸ್ಕೊಂಡ್ ಬರಾಕ್ ಹೊಂಟಾಳ್ರಿ. ನಂಗೆ ನಗಕ್ಕೂ ಬರೋಲ್ ತುಟ್ಟಿ ಎಲ್ಲ. ಮದ್ವಿ ಕಾರ್ಡ್ ಕೊಡಾಕ ಕೋಳೂರು, ಆಲೂರು.
ಮತ್ ನೀನು ಮಮ್ಮಿ ಹೋಗಿ ತಲಿ ಕಟ್ ಮಾಡ್ಸೋಣ.
Hello friends, good morning. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದೀರಿ ಅಂದ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಲಾಗ್ ನೋಡ್ರಿ, ಫುಲ್ಲ ಬೆಳಗ್ಗಿನ ವಾತಾವರಣ ನೇಚರ್ಲಿಂತಾನೆ ಲಾಗ್ನಂತೂ ಸೂಪರಾಗಿ ಸ್ಟಾರ್ಟ್ ಮಾಡಾಕತ್ತೀನಿ. ನಿನ್ನೆ ವಿಡಿಯೋದೊಳಗೆ ಈಗಾಗಲೇ ತೊಗರಿ ವಿಡಿಯೋ ನೋಡಿರಿ. ಆದ್ರೆ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಲಿಂತ ಒಂದು ಸ್ವಲ್ಪ ನಿಮ್ಗೆ ನೋಡೋಕ್ಕೂ ಖುಷಿ ಸಿಗಲಿ ಅಂತೇಳಿ ಅನ್ಕೋತ ನಾನು ಬೆಳಗ್ಗೆ ಹೊರ್ಗಿನ ವಾತಾವರಣನ ವಿಡಿಯೋನ ತೊಗೊಳಕತ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ವಿಡಿಯೋ ನೋಡ್ಕೋತ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ. ಬರ್ರಿ, ಹೊರಗಡೆ ಇಷ್ಟು ಮಂಜು ಮುಸುಕು ವಾತಾವರಣ ಐತಿ, ಸಿಕ್ಕಾಪಟ್ಟೆ ಥಂಡಿ ಕೂಡ ಐತಿ. ನಿಮ್ಮೂರ ಕಡೆ ಎಲ್ಲ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಗೋವಾದಾಗಂತೂ ಥಂಡಿ ಅನ್ನೋದು ಇದನ್ನೇ ಗೊತ್ತಿಲ್ಲರಿ ಅಲ್ಲಿ. ಯಾಕಂತಂದ್ರೆ ಸಿಕ್ಕಾಪಟ್ಟೆ ಕುದಿ, ಒಂದು ಸ್ವಲ್ಪ ನಶಿನಾಗ ಏನೋ ಸ್ವಲ್ಪ ಥಂಡಿ ಆಗ್ಬೋದು, ಇಲ್ಲಾಂದ್ರೆ ಒಟ್ಟ ಅಲ್ಲಿ ಥಂಡಿದು ಇದನ್ನೇ ಇಲ್ಲ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇಲ್ಲೆಲ್ಲ ನಾವು ಮಂದಿ ಗಿಡದಾಗ ಹೂವು ಹರ್ಕೋತೀವಿ ಅಲ್ಲೆಲ್ಲ ಗೋವಾದಾಗ. ಅದು ಏನಾರ ಅಂತಾರ ಏನೋ ಭಯದ್ಲಿಂದ ಇಲ್ಲಿ ಇಷ್ಟು ಸಿಕ್ಕಾಪಟ್ಟೆ ಹೂವು ನೋಡ್ರಿ, ಎಲ್ಲ ಕೆಳಗೆ ಬಿದ್ದು ಹೋಗ್ತಾವು. ಯಾಕಂದ್ರೆ ದೇವರಿಗೆ ಎಷ್ಟಂತ ಇಡ್ತಾರಲ್ಲ, ನಿನ್ನೆ ವಿಡಿಯೋದಾಗ ಹೇಳ್ಕೊಂಡೀನಿ ಈಗಾಗಲೇ. ಕಡೆ ಹಿಂಗೆ ಬಂದ್ರ ಫ್ರೆಂಡ್ಸ ನೋಡ್ರಿ, ಇಲ್ಲಿ ಕಡೆ ಮತ್ತು ಕನಕಾಂಬ್ರಿ ಹೂವು, ಕನಕಾಂಬ್ರಿ ಹೂವು ಒಂದು 2-3 ನಿಮಿಷ ನೋಡಕ್ಕೆ ಚಂದ ಅನಿಸ್ಲಿ ಅಂತೇಳಿ ವಿಡಿಯೋ ಮಾಡಾಕತ್ತೀನಿ. ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಇಲ್ಲಿ ಕನಕಾಂಬ್ರಿ, ಮಧ್ಯಾಹ್ನ ಮಲ್ಲಿಗೆ, ಟಮಾಟಿ ಅಗಿ. ಈ ಕಡೆ ಬಂದ್ರೆ ನಮ್ಮ ಅಪ್ಪರ ಡ್ಯೂಟಿ ಚಲೋ ಆಗೈತಿ ನೋಡ್ರಿ ಇಲ್ಲಿ. ಎಮ್ಮಿ ನೋಡ್ರಿ, ಇದು ಎಮ್ಮಿ ಆಚೆ ಕಡೆದು ಕಟ್ಟೈತಂತ ಲಾಸ್ಟ್ ದೊಡ್ಡ ಎಮ್ಮಿ. ಫಸ್ಟಿಗೆ ಬರಾಗ ಏನು ತೊಗೊಂಬಂದಿದ್ರು ನೋಡ್ರಿ, ಆ ಎಮ್ಮಿ ಕಟ್ಟೆದಂತ. ಅದನ್ನೇನೈತಿ, ಅದು ಈಗ ಕಟ್ಟೆದ್ರಿ ಅಂದ್ರೆ ಏನಂತಾರಪ್ಪ, ಕಟ್ಟೆದಂದ್ರೆ ಗೊತ್ತಾಗಂಗಿಲ್ಲ. ಪ್ರೆಗ್ನೆಂಟ್ ಐತ್ರಿ ಸದ್ಯಕ್ಕೆ. ಕೆಲವೊಂದು ಸೈಡ್ ಕಟ್ಟೆದಂದ್ರೆ ಗೊತ್ತಾಗಂಗಿಲ್ಲ ನೋಡ್ರಿ. ಅದು ಈ ಸ್ವಲ್ಪ ಪ್ರೆಗ್ನೆಂಟ್ ಐತಿ. ಅದನ್ನು ಅಂದ್ರೆ ತುಂಬ ಈ ಟೈಮ್ದಾಗ ಏನೈತಿ ಅದನ್ನು ಕೊಡ್ತಾರೆ ನೋಡ್ರಿ. ಒಂದು ಸ್ವಲ್ಪ ರೊಕ್ಕನೂ ಹತ್ತವು ಕೈಗೆ. ಕರ್ಕೊಂಡು ಹೋಗ ಇವ್ರನ್ನ.
ಬರ್ತಾ ಅಂತಡಿ. ಓಂಕಾರ, ನಿಮ್ಮ ಪುಟ್ಟ ಹಾಕೊಂಡ್ ಹೋಗ್ಕಳ ಅಂತಡಿ ನೀನು. ಚಪ್ಪಲ್ ಹಾಕೊಂಬ ಹೋಗಪ್ಪಾಜಿ, ಹೋಗಪ್ಪಾಜಿ. ಪುಟ್ಟ್ಯಾಗ ಹಾಕೊಂಡ್ ಹೋಗ್ಕಳಂತ ನಿನ್ನ. ಅಯ್ಯೋ ಓಂಕಾರ. ಹಾ ನೋಡ್ರಿ, ಇದನ್ನ ಕೊಡ್ತಾರ, ಒಂದ್ ಸ್ವಲ್ಪ ಕೈಗೆ ರೊಕ್ಕ ಹತ್ತಾವ ಅವ್ರಿಗೇನು. ಇವು ಏನೈತಿ, ಇದನ್ನು ಒಂದು ಕಟ್ಟೈತ್ರಿ, ಇದ್ರೊಳಗೆ ಒಂದು ಕಟ್ಟೆದಂತ. ಹಂಗಾಗಿ ಸದ್ಯಕ್ಕೆ ಹಾಲು ಯಾವುದು ಹಿಂಡವಲ್ರಿ. ಮೊನ್ನೆ ಸಲ ಬಂದಾಗ ನೋಡಿರಿ ನೀವು, ಒಂದೊಂದು ಎಮ್ಮೆ ಎರಡೂವರೆ ಚರ್ಗಿ ಎರಡೂವರೆ ಚರ್ಗಿ ಹಾಲು ಹಿಂಡ್ತಿದ್ದು. ಈಗ ಒಂದು ಚರ್ಗಿನೂ ಯಾವ ಎಮ್ಮೆನೂ ಹಿಂಡಂಗಿಲ್ರಿ, ಬಂದಾಗ್ಬಿಟ್ಟೈತಿ. ಈಗ ಹಾಲಿಂದ ಪಾಕಿಟ್ಲೆ ತರೋದು ವ್ಯವಸ್ಥೆ ನಡ್ದೈತಿ. ಅವು ಪಾಕಿಟ್ಲೆ ತರವು ನಮ್ಮ ದಂಡಿಗೆ ಈ ವೈನಿನೂ ಆಗಲ್ಲ. ಹುಡುಗರು ಉಣ್ತಾರ ನೋಡ್ರಿ, ರೊಟ್ಟ್ಯಾಗ ಉಣ್ತಾರ, ಒಂದು ಸ್ವಲ್ಪ ಕುಡಿತಾರ, ಹಾಗಾಗಿ ಇದು ಆಗಲ್ವು. ಇನ್ನೊಂದು ಸಣ್ಣ ಮರಿ ಇರ್ಬೇಕಲ್ಲ, ಹೆಣ್ಣು ಮರಿ. ಓ ಓ, ಅದು ಕ್ವಾಣ ಮರಿ ಕೊಡ್ತಾನ?
ಮತ್ತೆ ಮೊನ್ನೆ ಹೇಳಿಲ್ಲ, ಕೊಟ್ಟದಲ್ಲ.
ಅಲ್ಲಿ ಹೊಲಸೈತೆ ಶ್ರೀ, ಅಲ್ಲಿ ಹೊಲಸೈತಿ. ಓಂಕಾರ, ಹಾ ನೀನು ನೀ ನಾಯ್ಕುನಲ್ಲೇ ಬಿಟ್ಟು ಬರ್ರಪ್ಪ. ಚೀ. ಹಾಂ, ಇವು ನೋಡ್ರಿ ಎಷ್ಟು ಚಂದ ಅದಾವ. ಗೋವಾದಾಗ ಶೋಕೇಸಿಗೆ ಹಾಕ್ತಾರ. ಇಲ್ಲೆಲ್ಲ ಹಿಂಗೆ ಸೈಡಿಗೆ ನೋಡ್ರಿ ಹೂವುಗಳು. ಅಪಾತಿ ಅನನ್ನಿ ಪಾತಿ ಅಪಾತಿ ತೇ ತೇ ತೇ. ಏನು ಹೋಗೋಮ, ಎಬ್ಸೋಗ ಅಣ್ಣನ ಎಬ್ಸೋಗ ಓಂಕಾರ. ಓಮ ಹೋಗ್ ಹೋಗು. ಹ್ಞೂ, ಎಬ್ಸೋಗ ಓಮ್ಮ, ಎಬ್ಸೋರ್ ಎಬ್ಸೋರ್ ಎಬ್ಸೋರ್. ರಾತ್ರಿ ಎಲ್ಲ ಚಂದಾಗ ನಿದ್ದೆ ಇಲ್ರಿ ಫ್ರೆಂಡ್ಸ್, ಯಾಕಂದ್ರೆ ಬ್ಲೌಸ್ ಹೊಲ್ದೆ ಮುಕ್ಕೋಬೇಕಂತ ಅನ್ಕೊಂಡೆ. ಬ್ಲೌಸ ಲಾಸ್ಟ್ ಸ್ಟಿಚ್ ಮಾಡೋ ತನಕ ಹೊಲ್ದ್ನಿ, ಇದಿಷ್ಟರ ಆಲಿ ಕಂಪ್ಲೀಟು, ಮತ್ತು ನಾಳೆ ಹೊಲ್ಯಕ್ಕೆ ಬರುತ್ತೆ ಅಂತೇಳಿ ಕೇಸಿ ಸೈಡೆಲ್ಲ ಹೊಲ್ಗೆ ಹಾಕಿದ್ನಿ. ಇನ್ನೂ ಡಾಟ್ಸು ಅದೇನು ಹಿಡ್ದಿಲ್ಲ ನಾನು, ಮತ್ತು ಕರೆಕ್ಟ್ ಮೈ ಫಿಟ್ಟಿಂಗು ಕೂಡ ಹೊಲ್ಗೆ ಹಾಕಿಲ್ಲ. ಅದು ಒಂದು ಇದು ನಾಯಿ ಕುನಿ ಒದ್ರದೊಂದ್ರಿ, ಹಿಂಗೆ ಒದ್ರದ ಸಿಕ್ಕಾಪಟ್ಟೆ ಒದರ್ತೀರಿ. ಕೈ ಕೈ ಸ್ಲೋ ಸ್ಟಾರ್ಟ್ ಆಗಿತ್ತು, ಕೈ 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 ಏಕ ರಾಗ ಎಳಿತದಲ್ಲ ಹಂಗತೆ ಚಲೋ ಮಾಡಿ. ಮತ್ತು ಇನ್ನೊಂದು ರೀ, ಯಾವ್ದ್ರಿಪ್ಪ, ಬೆಕ್ಕಿಗೆ ರಾತ್ರಿ ಮಕ್ಕೊಳ್ಳೋ ಟೈಮ್ದಾಗ ಊಟ ಹಾಕಿದ್ದಿಲ್ಲ ಅಂತ್ರಿ, ಅದು ಬೆಕ್ಕಂದು. ಏ ಮುಂದೆ ಹೋಗ್ಬ್ಯಾಡ್ರಿ, ಈಗ ಸಿದ್ದಮ್ಮ ದೊಡ್ಡ ಬರ್ತಾಳ ನೋಡಿ ಈಗ.
ಬರ್ರಿ. ರೋಡ್ ಇಲ್ಲಿ ಸ್ವಲ್ಪ ದೂರ ಆದ್ರೆ ರೋಡ್ ಬಂದ್ಬಿಡ್ತೀರಿ, ಅದ್ರದ್ದೇ ಭಯ. ಕಬ್ಬಿನ ಗಾಡಿ, ಬಸ್ಸು, ಸಾಲಿ ಬಸ್ಸು ಸಿಕ್ಕಾಪಟ್ಟೆ ಅಡ್ಡಾಡ್ತಾವು. ಜಾಸ್ತಿ ಹೋಗಂಗಿಲ್ಲ, ಯಾಕಂದ್ರೆ ಅವ್ರಿಗೆ ಆಡಕ್ಕೆ ಇಲ್ಲೇ ಸಿಕ್ಕಾಪಟ್ಟೆ ಜಾಗ ಐತಿ. ಈ ಎಮ್ಮಿ ಮುಂದ ಹೋಗಂಗಿಲ್ಲ, ಎಮ್ಮಿ ಮುಂದ ಈ ನಾಯಿ ಕುನ್ನಿ ಬೆಕ್ಕು ಇದ್ರಲಿಂದಾನೇ ಆಟ ಆಡ್ಕೋತ ಕುಂದಿರ್ತಾರ. ಆದ್ರೂ ಒಂದ್ ಸ್ವಲ್ಪ ನೋಡ್ಕೋತಿರ್ಬೇಕು ಅಷ್ಟು, ಅದನ್ನ ಬಿಟ್ರೆ ಮತ್ತೇನಿಲ್ಲ. ನಮ್ಮ ಭಾಗ್ಯ ಏನ ರಾತ್ರಿ ಮುಕ್ಕೊಳ್ ಟೈಮ್ದಾಗ ಬೆಕ್ಕಿ ಊಟ ಹಾಕಿದ್ದಿಲ್ಲ ಅಂತ, ಹಂಗಾಗಿ ಬೆಕ್ಕು ಒಂದು ಮ್ಯಾವ್ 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 ಅಂತ ಅದು ಒದ್ರದೇ ಒದ್ರದೇ ಯಾರು ಎದ್ದೇಳ ಅಂದ್ರೆ ಬಾಗು ಒಳ್ಳೇದೊಂದಿಷ್ಟು ಊಟ ಹಾಕ್ಲಿಲ್ಲ ಅದಕ್ಕೆ. ಯಾಕಂದ್ರೆ ಹೊಚ್ಕೊಂಡ್ ಮಕ್ಕೊಂಡೆ ಕೊಟ್ಟ ತೆಗಿಲೇ ಇಲ್ಲ. ಹಂಗಾಗಿ ಬೆಕ್ಕು ಒಂದು ಸ್ವಲ್ಪ ಒದ್ರಿತ್ತು, ಇದು ನಾಯಿ ಒಂದು ಸ್ವಲ್ಪ ಒದ್ರಿತ್ತು. ಯಪ್ಪ ದೇವ್ರೇ, ನನಗರ ನಿದ್ದಿನೇ ಆಗಲಿಲ್ಲ. ಇವರು ಅವ್ರಿಗೆ ಡೈಲಿ ಅದು ಬೆಕ್ಕಿಂದು ಆವಾಜ್ ಅದು ರೂಢಿ ಐತೆ ಅವ್ರಿಗೆ. ಹಂಗಾಗಿ ನನಗೆ ಒಟ್ಟೆ ನಿದ್ದಿನ ಹತ್ತಿದಂಗೆ ಆಗಲಿಲ್ಲ. ಕಣ್ಣು ನೋಡ್ರಿ ಹೆಂಗಾಗ್ಯಾವು. ಇದ್ರೊಳಗೆ ಇವತ್ತು ಅದ್ರೊಳಗೆ ನಮ್ಮ ಸೈತಾಕ್ ಬರ್ತಾಳ್ರಿ. ಮದ್ವೆ ಇನ್ನೂ ಒಂದು 8 ದಿನ ಬಾಕಿ ಉಳಿತು ಇವಾಗ ಇವತ್ತಿಗೆ. ಹಂಗಾಗಿ ನಮ್ಮ ಸೈತಾಕ ಮೊನ್ನೆ ಬರಾಕಿದ್ಲು, ಬಟ್ಟಿ ಸಂತಿಗೆನೆ ನಮ್ಮ ಅಕ್ಕ ಹಾಜರಿ ಆಗಾಕಿದ್ಲು. ಪಿಲ್ಲುಗ ವಿಡಿಯೋದಾಗ ನೋಡ್ತಿರ್ಬೋದು ನೀವು, ಪಿಲ್ಲುಗ ಜ್ವರ ಬಂದಂಗೆ ಆಗ್ಬಿಟ್ಟಿದ್ದು, ಮತ್ತು ಹೊಟ್ಟೆ ನುಸುದು ಹಿಂಗೆಲ್ಲ ದವಾ ಹೋಗಿ ಚಲೋ ಆಗ್ಬಿಡ್ತು. ಹಂಗಾಗಿ ನಮ್ಮ ಅಕ್ಕ ಬರೋದು ಬಿಟ್ಟಳ್ರಿ. ಇವತ್ತು ಬರ್ತಾಳ ಮುಂಜಾನೆ 10ಕ್ಕೆ, ಸಂಜೆ ಟೈಮ್ದಾಗ ಇಳಿತಾಳ. ಮತ್ತು ಎಲ್ಲರೂ ಒಂಥರ ಗುಂಪು ಕುಡ್ದಂಗೆ ಆಗ್ತೇವಿ. ರತ್ನಕ್ಕೆ ಅಷ್ಟು ಜಲ್ದಿ ಬರಂಗಿಲ್ರಿ, 4 ದಿನ ಅಡ್ವಾನ್ಸ್ ಬರ್ತೀನಿ ಅಂದ, ನೋಡ್ಬೇಕು ಏನಾಗುತ್ತೆ ಅಂತೇಳಿ. ಯಾಕಂದ್ರೆ ನೀವು ಕೆಲಸ ಅದನ್ನೆಲ್ಲ ನೀವು ಸಣ್ಣ ಪುಟ್ಟ ಮಾಡ್ಕೋರಿ, ಹಿಟ್ಟು ಹಾಕೋದು ಅದೆಲ್ಲ. ನಾನೇನೈತಿ ಕೆಲ್ಸಕ್ಕೆ ಹೋಗ್ತೀನಿ, ಅದು ಅಲ್ಲಿ ಅಷ್ಟು ದಿನ ಸುಟ್ಟಿ ಕೊಡಂಗಿಲ್ಲ. ಒಂದು 4 ದಿನ ಕೇಳ್ಕೊಂಡು 4 ದಿನ ಸುಟ್ಟಿ ಕೊಡ್ತಾರಂತ ಹೇಳ್ಯಾಳ. ಮದುವೆಕಿನ್ನ ಮುಂಚೆ 2 ದಿನ, ಮದುವೆ ಆದ್ಮೇಲೆ ಒಂದು 2 ದಿನ ಅಂತ ಅನ್ಕೊಂಡಾಳ ನೋಡ್ರಿ. ಒಳಗೆ ಹೋಗ್ತೀನ್ರಿಪ್ಪ. ಊರ್ಗೊಂಟ್ರ ಪಾಪ ಹೋಗಿ. ಹ್ಞೂ ಹೋಗು. ಫ್ರೆಂಡ್ಸ್ ನೋಡ್ರಿ, ನಮ್ಮ ಅಕ್ಕಾರು ಮದ್ವೆ ಕಾರ್ಡ್ ಕೊಡಾಕ ಕೋಳೂರು, ಆಲೂರು.
ಓಮು ಮತ್ ನೀನು ಮಮ್ಮಿ ಹೋಗಿ ತಲಿ ಕಟ್ ಮಾಡ್ಸಂಬ.
ಚಪಾತಿ.
ಮತ್ತೆ ಬಸ್ ಹೋಗುತ್ತೆ ಎಲ್ಲ
ಮದ್ವೆ ಕಾರ್ಡ್ ಕೊಡಾಕ ಹೊಂಟಾರ ಅವರು.
ಹೋಗ್ಬಾರ್ದು.
ನೋಡ, ನಾನು ಬರ್ತೀನಿ.
ನೀ ಬರ್ತೀಯ?
ಹ್ಞೂ.
ಗುಳಿಗೆ ಹಾಕಿದು.
ಇಲ್ಲ ಇಲ್ಲ, ತಿಂದೇ ಇಲ್ಲ ಏನು. ಓ.
ಇವತ್ತು ಮುದ್ದೆ ಮಾಡ್ತಾರ ಮುಗಿಸಂಬಲ್ಲ ಹಂಗಾರ.
ಹ್ಞೂ, ಈಗ ನಾಲ್ ತಡಕ್ ನಾಲ್ ತಡಕ್ ಸೂಟನ ಈಗ ಹಾಕ್ ಹೋಗೋಣ.
ನಾನು ಬಸ್ ಹೋಗುತ್ತೆ ಈಗ, ಹೋಗ್ತಾನ ನೋಡು ಬಸ್.
ನಾ ಇದಕ್ಕೆ ಹೋಗೋಣ ಆ ಚುಟ್ಟಿ ಹಂಗಾರ.
ಹೋಪ.
ಇದಕ್ಕಾರ ಅಲ್ಲಿ ಬಡ ಬಡ ಬಟ್ಟಿ ಗಿಟ್ಟಿ ಮುಗಿಸಿ ಯಾವಾಗಾಗತ್ತ ಬಸ್ಸಿಗೆ ಹೋಗ್ಬಿಡುನಂತ.
1:30 ಬರ್ತೊಳ್ಳಿ ಈಗ ಹೋಗಿ ಒಳ್ಳೆ 12 ಹಂಗ.
ಹ್ಞೂ ಆಯ್ತಾ, ಬಡ ಬಡ ಚಪಾತಿ ತಿನ್ನು.
ಬಸ್ ಹತ್ತಿರಲ್ಲ ಹೋಗಿ ಆ ಬಸ್ಸಿಗೆ.
ಹಾಂ. ಹ್ಞೂ ಹ್ಞೂ ಆಯ್ತಾ, ಚಪಾತಿ ತಿನ್ನು. ಇನ್ನೊಂದು ತುಣುಕ್ ಹಂಗಾರ ಕರ್ಕೊಂಡು ಹೋಕ. ಮತ್ತೆ ಏನೂ ಇಲ್ಲಲ್ಲ ಹೊಟ್ಯಾಗ, ಉಲ್ಟಿ ಮಾಡಿದಿ. ಇನ್ನೊಂದು ತುಣುಕ್ ಚಪಾತಿ ತಿನ್ನು.
ಅಲ್ಲಿ ಇಲ್ದ ನೋಡ್ರಿ, ನಮ್ಮ ಒಮ್ಮೆ ಆಗಲ್ರಿ ಹುಳಿ ತಿಕ್ಕನತ್ತಂತೆ ಮೇಲೆ ಹಚ್ಕೊಂಡನ್ರಿ.
ಯಾವಾಗ ತಿಂದಿ? ಹ್ಞೂ.
ಅದೊಳ ಬಾಗು ಅದೊಳ ನೀನ್ ಇದು ಮಾಡ್ಕೊ.
ಹೊಟ್ಟಿ. ಇನ್ನೊಂದು ತುಣುಕ್ ಚಪಾತಿ ತಿನ್ಬಾ ಹೋಗಕತ್ತಿ.
ನಡ್ರಿ.
ಶ್ರೀ, ನಾಳೆ ನಿನಗೆ ಏನ್ ತರ್ಬೇಕು ಹೇಳು, ತೊಗೊಂಬಂದ್ಬಿಡ್ತೀನಿ.
ನಮ್ಮ ಶ್ರೀ ನಮ್ಮ ಅವನ್ ಬಿಟ್ರೆ ಯಾರಿಗೂ ಬೆನ್ನತ್ತಿದ್ದಿಲ್ಲ, ನಮ್ಮ ಅಕ್ಕಗೆ ಬೆನ್ನತ್ತ ಆತನ. ಅಯ್ಯಯ್ಯ ಮಾಮ ನಾನಿ.
ಕೊರೋನಾ ಬಿಟ್ಟಲ್ಲ.
ಹಾ.
ಸಾಕಿಲ್ಲ.
ಸಾಕಿಲ್ಲ ನಾ ತಂದಿಲ್ಲ.
ಅಲ್ಲಿ ಸಿಗತ್ತಂದ್ರೆ ಅಲ್ಲಿಂದ
ಟಾಟಾ ಟಾಟಾ ಮಾಡ್ ಪಪ್ಪ.
ತಾತ. ಪಪ್ಪ ತಾತ ಅಂತ.
ಪಪ್ಪ ಟಾಟಾ. ಓಕೆ ಅಮ್ಮ ಗಾಡಿ ಮ್ಯಾಗ.
ಈಗ ಅವ್ರಿಗೆ ಒಂದ್ ರೌಂಡ್ ಹೊಡಿಸಿ ಹೊಡ್ಸೋಣ.
ಹ್ಞೂ, ಒಡಸಿದ್ರು ಒಡಸ್ರಿ. ಕುಂದ್ರಮ್ಮ ಗಾಡಿ ಮ್ಯಾಗ ಕುಂದ್ರ, ರೌಂಡ್ ಹೋಗು. ಹೋಗಿ ನೀನು ಒಂದು ರೌಂಡ್ ಹೋಗಿ ಬರಕತ್ತಿ.
ಪಪ್ಪನ ಜೊತೆ ಗಾಡಿ ಮ್ಯಾಗ ಗೊತ್ತಿ. ನಾ ಒಂದ್ ರೌಂಡ್ ಹೊಡ್ಸ.
ಹೋಗು.
ಅವ್ರ ಅಪ್ಪ ದಿನ ಹೊಡಸ್ತಾನ ಒಂದ್ ರೌಂಡ್, ಒಂದೊಂದ್ ರೌಂಡ್.
ಹೋಗು.
ಈ ಸೀರೆ ಎಷ್ಟ್ ದಿನ ಆತ್ ಹಾಕಿ ಅಂತ ಕುಂತಿರ್ತಾನ.
ಬಂದ್ ದಿನನ ಹಾಕಿವಿ.
ಯಾಕಲ್ಲ?
ಈಗ ಆ ಕಡೆಯಿಂದ ಬರೋದು ಈ ಕಡೆ ಸರ್ಸೋದು, ಈ ಕಡೆಯಿಂದ ಬರೋದು ಆ ಕಡೆ ಸರ್ಸೋದು.
ಏ, ಕೊಡು ಕೊಡು ಅತ್ತ ಸಾಗಸು.
ಬಾ ಬಾ, ಲೇಟ್ ಆಯ್ತು.
ಬಾ ಶ್ರೀ, ಹತ್ ಬಾ.
ಹೋಗು.
ಕಾಲ್ ಹಿಡ್ಕೊ ಹೋಗ್ತಾಳ ಪಪ್ಪ.
ಅವ ಕುಂದ್ರದಿಲ್ಲ.
ಏ ನೋಡಲ್ಲಿ.
ಕುಂದಿರ್ತಾನ ಮುಂದೆ ಆರಾಮ ನೋಡಲ್ಲಿ.
ಹತ್ ಬಾ.
ಹ್ಞೂ, ಹೋಗು.
ಬಾಯ್ ಓಂ. ಪಪ್ಪನ ಹಿಡ್ಕೊ ಬಾ.
ಹತ್ತ ಹಿಂದ್ ಕುಂದ್ರು.
ಓಮ್ಯಾ, ಬಾಯ್ ಬಾಯ್.
ಏ ಲೇ.
ಹಿಂಗ ಅಲ್ತಾನ ಹೋಗು.
ಲೇ ಮಾವ.
ಅಯ್ಯೋ ಅಯ್ಯೋ, ಹುಚ್ಚಿ ಮಾಡ್ತಂದ್ರೆ ಏಕ.
ದಾರಿ ಅದು.
ಬಾಯ್ ಬಾಯ್ ಬಾಯ್.
ಅಕ್ಕ ಬಾಯ್.
ಅಕ್ಕ ಬಾಯ್.
ಬಸ್ ಹೋತು, ಬಸ್ ಹೋತು. ಅಕ್ಕ ಬಾಯ್.
ಓ ಬರ್ರಿ. ಮುದ್ದೆ ಬೆಳಕ್ ಹೋಗಿದ್ ಫೋನ್ ಹಚ್ಚು ಯಾಕ. ನಾ ಅವ್ರ ಮನೆ ಯಾವ್ದನ್ ಪಕ್ಕ ಕೇಳ್ಕೊತೀನಿ. ಆಕಿಗೆ ಒಂದು ಕೊಡು, ಆ ಅಂಗಡಿ ನಾಗಣ್ಣವ್ರಿಗೆ ಒಂದು ಕೊಡು.
ಅಕ್ಕ ಬಾಯ್.
ಬಾಯ್.
ಹಾ, ಬಾಯ್ ಬಾಯ್ ಅಪ್ಪ, ಇಲ್ಲೇ ಹೋಗಿ ಬರ್ತೀರಾ ಮಮ್ಮ ಬಾಯ್. ಏ ಅಂತ ನಾವ. ಹಾಯ್ ಫ್ರೆಂಡ್ಸ, ಬರ್ರಿ. ಈ ಸದ್ ನಾವು ಮುದ್ದೆ ಬೆಳ್ಕೊಂತೀವಿ. ಭಾಳ ಅಂದ್ರ ಭಾಳ ದೊಡ್ಡ ಕೆಲಸ ಐತಿ. ಏನಪ್ಪಾ ಅಂತಂದ್ರ ನಮ್ ಚುಟ್ಟಿದು
ಐಬ್ರೋ ಮಾಡ್ಸ್ಕೊಂಡ್ ಬರಾಕ್ ಹೊಂಟಿಲ್ಲ.
ನಮ್ ಸೃಷ್ಟಿ ಫಸ್ಟ್ ಟೈಮ್ ಐಬ್ರೋ ಮಾಡ್ಸ್ಕೊಂಡ್ ಬರಾಕ್ ಹೊಂಟಾಳ್ರಿ. ನಂಗ್ ನಗಕ್ಕೂ ಬರೋಲ್, ತುಟ್ಟಿ ಎಲ್ಲ ಬಿರ್ದಂಗ ಬಿಟ್ಟಾವು. ಫಸ್ಟ್ ಟೈಮ್ ಐಬ್ರೋ ಮಾಡ್ಸ್ಕೊಳತ್ತಾಳ. ಇದ್ರಕಿನ್ನ ಮುಂಚೆ ಒಂದ್ಸಲ ಮಾಡಿಸ್ಬೇಕಿತ್ತು, ನಾನು ಮಾಡ್ಸಂಗಿಲ್ಲ. ನಮ್ನ್ಯಾಗ ಯಾರ ಸಹಿತ ಹೋಗ್ಬೇಕಿನ್ ಬಿಡ್ರಿ, ಜಾಸ್ತಿ ಪಾರ್ಲರ್ ಕಟ್ಟಿ ಏರಂಗಿಲ್ಲ ಯಾರು ಜಾಸ್ತಿನ. ಹಂಗಾಗಿ ಎಲ್ಲಾರ್ಗಿ ಕೇಳಿದ್ವಿ, ಅವ್ರ ಏನಂದ್ರು ಮದ್ವ್ಯಾಗ ಒಮ್ಮೆ ಮಾಡ್ಸೋಣ, ಅದ್ರಾಗ ಐಬ್ರೋ ಸ್ವಲ್ಪ ಭಾಳ ದಮ್ರಿ. ನಮ್ಮವೆಲ್ಲ ನೋಡ್ರಿ ಹೆಂಗದಾವ್ ಹಿಂಗತ್ತೆ ಭಾಳ ಅಡೂರಿ ಅಕ್ಕಿನೂ ಕೂಡ. ಒಂದ್ ನಿಮಿಷ ನಿಂದ್ರಿ ಬಾಗ ಹೋಗಿ ಪ್ಯಾಂಪರ್ಸ್ ಹಾಕವಲ್ಲೆಲ್ಲ ತೆಗೆದಿಟ್ಟಿ ನೋಡು. ಭಾಳ ಅಡೂರಿ ಅಕ್ಕಿನೂ ಸೃಷ್ಟಿಯೂನು. ಒಮ್ಮೆ ಫಸ್ಟ್ ಟೈಮ್ ಮಾಡ್ಸಾನ, ಇಲ್ಲೆಲ್ಲ ಕಚ್ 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 ಆದಂಗ ಆಗ್ತಾವು, ಕಣ್ಣೆಲ್ಲ ಹಂಗ ದಮ್ ಅಕ್ಕವು ಅಂತ ಹೇಳಕತ್ತಾರ. ಹಂಗಾಗಿ ಇನ್ನೂ ಮದ್ವಿ 8 ದಿನ ಬಾಕಿ ಐತಲ್ಲ, ಇವಾಗೆ ಮಾಡಿಸ್ಬಿಟ್ರಾಯ್ತು. ಅಷ್ಟು ತನದಾಗ ಸ್ವಲ್ಪ ಏನಾರ ಕಣ್ಣು ಊತಿದ್ವು ಅವೇನಾರ ಆಗಿದ್ರು ಕಮ್ಮಿ ಅಕ್ಕವಂತ ಅನ್ಕೊಂಡಿವಿ. ನಮ್ನ್ಯಾಗ ಯಾರು ಜಾಸ್ತಿ ಅದೆಲ್ಲ ಮಾಡ್ಸಕ್ ಹೋಗಂಗಿಲ್ಲ. ಸರಿ, ಮಾಡ್ಸಕ್ ನನಗೇನ್ ತೊಂದ್ರೆ ಇಲ್ರಿ, ಮಾಡಿಸ್ಬೋದು. ಇದು ಹೆದರಿಕಿರಿ, ಅದು ಹೆದರಿಕೆ ಅನ್ನಕೇನ್ ಎಲ್ಲಿ ನೋವು ಮಾಡ್ಕೊಳ್ದಪ್ಪ ಕಣ್ಣಿಗೆ, ಹೋಲ್ ಬಿಡಾ ಕಡೆ ಹೋಲ್ ಬಿಡಾ ಕಡೆ ಅಂತ ಮದುವೆ ಟೈಮ್ದಾಗೆ ಬಿಟ್ಟೇವಂತ ಈಗೇನ್ ಬಿಡ ಅನ್ನಂಗ ಆಗ್ಬಿಡುತ್ತ.
ನೀವು ಚಂದ ಅದಾವ.
ನಿನ್ನೂ ಏನಾಗ್ಯಾವ? ನಿನ್ನೂ ಚಂದ ಆಗ್ಯಾವು, ಚಂದ ಅದಾವು. ಏ ಸರಿಯಾ, ಓಂಕಾರನ್ ಚಡ್ಡಿ ಇಲ್ಲಿ ತೆಗೆದಿಟ್ಟಿನ್ ಬಾಗು.
ಮದುವೆಯ ಮಮತೆಯ ಕರೆ ಓಲೆ ಅಂದಂಗ ಒಂದು ಆರ್ಡರ್ ಮಾಡಿದ್ಲು ನಮ್ಮ ಸೃಷ್ಟಿ ಬ್ಯಾನರ್. ಈಗೆಲ್ಲ ಟ್ರೆಂಡ್ ನಡ್ದದ್ರಿ, ನಮ್ಮ ಟೈಮ್ದಾಗ ಅದೇನ್ ಇದ್ದಿದ್ದಿಲ್ಲ.
ಒಬ್ಬೊಗ ಹಾಕ್ಬೇಕಾ ಇಬ್ರಿಗೆ ಆಂಟಿ? ಇಲ್ಲ ಐತಲ್ಲ ಬ್ಯಾಗು.
ಇಲ್ಲ, ಒಬ್ಬಾಗ ಓಮ್ ಒಬ್ಬಾಗ ಪ್ಯಾಂಪರ್ಸ್ ಕುಲ್ಲ ತೆಗೆದಿಟ್ಟಿದ್ನಲ್ ಬೇ.
ಇಲ್ಲೇ ಐತಿ ಕಟ್ಟಮ್ಯಾಗ.
ಎಲ್ಲಿ ಕಾಟ ಮ್ಯಾಗ ಐತಿ, ಪ್ಯಾಂಪರ್ಸ್ನ ಐತಿ, ಚಡ್ಡಿನೂ ಐತಿ. ಹಿಂಗೆಲ್ಲ ಮುಂಚೆ ಅರಶಿನ ಮಾಡ್ಯಾರ ನಮ್ಮಕ್ಕರು, ಇಲ್ಲ ಅನ್ನಲ್ಲ. ಆದ್ರ ಇಷ್ಟು ಟ್ರೆಂಡ್ ಒಳಗ ಈ ತರ ಎಲ್ಲ ಫಂಕ್ಷನ್ ಮಾಡ್ಕೊಂಡು ಮಾಡಿಲ್ಲ. ಹಂಗಾಗಿ ಇವಾಗ ನಮ್ಮ ಸೃಷ್ಟಿ ಮಾಡ್ಬೇಕು ಅನ್ಕೊಳತ್ತಿ ನೋಡ್ರಿ. ಅವೆಲ್ಲ ನೆಕ್ಲೆಸ್ ಸಟ್ಟಿನ ಗತೆ, ಹಳದಿ ಕಲರ್ ಅಲ್ಲಿ ರೆಡ್ ಕಲರ್ ತರ ಮಿಕ್ಸ್ ಇದ್ದು ನೆಕ್ಲೆಸಿನ ಸಟ್ ಅವೆಲ್ಲ ತಗೊಂಬರ್ಬೇಕು ಈ ಸದ್ದ. ಇವಾಗ ನಾನು ಅದಕ್ಕೆ ಹೊಂಟೀನಿ. ನಮ್ಮ ಅಕ್ಕ ಬರೋದು ಇವತ್ತು ಬರ್ತಾಳ ಅನ್ನೋದು ಕನ್ಫರ್ಮ್ ಇತ್ತು, ಕ್ಯಾನ್ಸಲ್ ಐತ್ರಿ. ಹಂಗಾಗಿ ಸೈತಕ್ಕ ಎಲ್ಲಿ ಬರೋದು ದಿನ ದಿನ ನೋಡ್ಕೋತ ಲೇಟ್ ಆಗುತ್ತ. ಆಕಿಗೆ ಇವತ್ತ ಇಬ್ಬರಿಗೆ ಆರಾಮ ಆಗ್ಯದ ಅನ್ನೋದ್ರಾಗ ನಮ್ಮ ಅಕ್ಕಗೆ ಆರಾಮ್ ತಪ್ಪಿತ್ತಂತ, ಹಂಗಾಗಿ ಬರೋದು ಕ್ಯಾನ್ಸಲ್ ಆಯ್ತು ನೋಡ್ರಿ. ಸದ್ ನಮ್ಮ ಸೃಷ್ಟಿ ಬ್ಯಾನರ್ ಹರಿತಾಳ ನೋಡ್ರಿ ಅದನ್ನ. ಮದುವೆ ಬ್ಯಾನರ್ ನೀನೇ ಹರಿಯಾಕತ್ತಿದಿ. ಆರ್ಡರ್ ಇವಾಗ ಜಸ್ಟ್ ಬಂತ್ರಿ. ನಾವು ಊರಿಗೆ ಹೋಗ್ತಾ ಇರಾಗಿ ಬಸ್ ಈ ಕಡೆ ಹೋಗೈತಿ ಆಲೂರ್ ಸೈಡ. ಇವಾಗೆಲ್ಲ ಬ್ಯಾನರ್ ಸಿಗಾಕತ್ತಾವ್ರಿ ಇವು. ಮುಂಚೆ ಈ ತರ ತಗೊಂಬಂದ್ ಈ ತರ ಸೆಟ್ ಮಾಡಿಸಿ ಮಾಡ್ತಿದ್ದಿರಿ. ಈಗ ಏನೈತಿ ರೆಡಿಮೇಡ್ ಬ್ಯಾನರೇ ಬರಾಕತ್ತಾವ್ರಿ. ಗೊತ್ತಿರ್ಲಾರ್ದವ್ರು ಎಲ್ಲಾರು ಈ ತರ ಆರ್ಡರ್ ಮಾಡ್ಕೋರಿ, ಭಾಳ ಸೂಪರ್ ಆಗಿ ಬರ್ತಾವ. ಹಿಂದ ಅರ್ಶಿನ ಕಾರ್ಯಕ್ರಮಕ್ಕ ದೋಳಿನ ಉದ್ದೈತಿ. ವಾವ್,
ಹಿಂಗ.
ಇಲ್ಲ ಇಲ್ಲ, ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಬಾಗು ನೀ ಒಂದ್ ಕಡೆ ಇಟ್ಕೊರವ.
ನಾನು ಕಡೆ ಇಡಿಲ್ಲ.
ಹ್ಞೂ ಏ ದೊಡ್ಡದೈತಿ ನೋಡು.
ಸಿಟ್ಟಿಗೆ. 5 ಫೀಟ್ ಐತಿ.
ಹಾ ಮತ್ತ ಪೂರ್ತಿ ಆಗುತ್ತ ಈ ಕಡೆ ಇದ್ರ ಸೈಡ್ ಹಾಕಿದ್ರ. ವಾವ್ ಸೂಪರ್,
ಚಂದ ಐತಲ್ಲ?
ಏಕ್ ನಂಬರ್ ಶ್ರೀ. ಚುಟ್ ಶ್ರೀ ಇಲ್ಲ ನೋಡ್ ಬಾ ಶ್ರೀ, ಈಗ ಇಲ್ಲ ನೋಡಿಲ್ಲಿ. ವಾವ್, ಅರ್ಬಿದೈತೆ ಬ್ಯಾನರಿಂದ ಐತೆ ಅದು?
ಅರ್ಬಿದೈತಿ.
ಅರ್ಬಿದೈತಿ. ಶಿ ನಿಂದ್ರ, ನೀ ನಿಂದ್ರ, ಫೋಟೋ ತೆಗಿತೀನಿ ನಿಂದೊಂದು. ನಿಂದ್ರಲ್ಲಿ ಈ ಕಡೆ ನೋಡು, ಈ ಕಡೆ ನೋಡು ಶ್ರೀ, ಈ ಕಡೆ ನೋಡು.
ಮುಂದಕ್ಕೆ ಮುಂದಕ್ಕೆ ಸರಿ ರೇ, ಮುಂದಕ್ಕೆ.
ಹೆಂಗೆ ಸೂಪರ್ ಐತಲ್ಲ? ತೋರಿಸ್ರಿ ಇಬ್ರು ನಗರಿ, ಸ್ಮೈಲ್ ಮಾಡ್ರಿ. ಏ ನಾಳೆ ಫೋಟೋ ಶೂಟ್ ಮಾಡಾಕ ಭಾಳ ಚಂದ ಅನಸ್ತಾವ ನೋಡ್ರಿ. ಅರ್ಶಿನ ಕಾರ್ಯಕ್ರಮ, ಬಳಿದು ಮೆಹಂದಿ ಶಾಸ್ತ್ರ ಮಾಡಾಕ ಭಾಳ ಚಂದ ಅನಸ್ತಾವ ನೋಡ್ರಿ. ಇವೆಲ್ಲ ಬಂದಾವ್ರಿ ಫ್ರೆಂಡ್ಸ್. ಇವಾಗ ಮದ್ವಿ ಮಾಡ್ಕೊಳ್ಳಿ ರೊಕ್ಕ ಇದ್ರಿ ಏನ್ರಿಪ್ಪ, ದುನಿಯಾದ್ದೇ ತಗೊಂಬಂದ್ ಮನ್ಯಾಗ ಇಡ್ಬೋದು ಅನ್ಸುತ್ತ. ಅವಾಗೆಲ್ಲ ನಮ್ ಚುಟ್ಟಿ ನನ್ ಮದ್ವೆ ಆಗೈತವ ಚುಟ್ಟಿ ನಿನ್ ನೆನ್ಪಿಲೆ. ಎಲ್ಲರೂ ನನ್ನ ಒಬ್ಬಾಕಿನ್ ಬಿಟ್ಟು ಎಲ್ಲರೂ ರೆಡಿ ಆಗ್ಯಾರಿ ನಮ್ಮ ಮನ್ಯಾಗ, ಹೌದಿಲ್ಲ?
ಬಿಡಲ್ಲ.
ಮದ್ಮಗಳನ್ ಬಿಟ್ಟು ಮದ್ವೆಗಳು ಬಿಟ್ಟು ಮದ್ವೆಗೆ ಹೋದ್ರ ಅನ್ನಂಗ ನನ್ನ ಒಬ್ಬಾಕಿನ್ ಬಿಟ್ಟು ಎಲ್ಲರೂ ರೆಡಿ ಆಗ್ಯಾರ. ಅದ್ರ ನಮ್ಮ
ನಿಂದು ಇಳಿಸೋದ್ ಒಂದ್ ಕಡೆ ಆಯ್ತು, ಬ್ಯಾಗ್ ಲಗೇಜ್ ಇಡೋದ್ ಒಂದ್ ಕಡೆ ಆಯ್ತು, ನಿನ್ನ ರೆಡಿ ಮಾಡೋದ್ ಒಂದ್ ಕಡೆ ಆಯ್ತು. ಹಂಗಾಗಿ ಏನ್ ರೆಡಿನ ಮಾಡಕ್ ಆಗ್ಲಿಲ್ಲ.
ಬ್ಯಾಗ್ ಎಲ್ಲ ಮಂಟಪದಾಗ
ನಂದಂತೂ
ನೋಡೋಣ ಹೆಂಗೈತೆ ಅರಿಬಿ ಹೂವ.
ಇಳ್ಸಿದ್ವಿ.
ಏನೂ ಆಗಲ್ಲ, ಇರ್ಲ ನಾ ಬಾಗು ಮಗು ಬರ್ತ.
ಬಾಗುಗಲ್ಲ, ಇಡೀ ಫ್ಯಾಮಿಲಿನೇ ಮುಗೀತು ಇದ್ರ ಮ್ಯಾಗನ.
ಹಾ ರೀ.
ಮಂಟಪದಾಗ ನಮ್ ಸರಾಂಟಿ ಮದ್ವ್ಯಾಗ ರೆಡಿ ಮಾಡಾಕ ಏನೈತಿ, ಮನಿ ಕರ್ಕೊಂಡ್ ಹೋದ್ರಿ.
ಇಲ್ಲಿ ಯಾರು ಕೂರ್ಸಲ್ಲ ನಮಗೆ.
ಅದಕ್ಕ ಎಲ್ಲ ಒಂದೊಂದ್ ಕಡೆ ಆಗಿ ಇದಾತ್ರಿ ನಮ್ಮ ಅತ್ತಿದು.
ಅಯ್ಯೋ, ಒಬ್ರು ಬ್ಯಾಗ್ ತಂದ್ ಕೊಡೋರು ಯಾರೋ, ಒಬ್ರು ಸೀರೆ ತಂದ್ ಕೊಡೋರು ಯಾರೋ, ಒಬ್ರು ಲಂಗ ತಂದ್ ಕೊಡೋರು.
ನನಗರ ಲಂಗ ತಗೊಂಬಾ ಅಂತ ಹೋಗಿ ಮೂಡ್ಸೋರು, ಬ್ಯಾಗ್ ತಗೊಂಬಾ ಅಂತ ಹೋಗಿ ಮೂಡ್ಸೋರು ನನಗ.
ಈಗ ದೊಡ್ಡ ಇದಾಗ ಹಚ್ಚಾಗ್ಬಿಟ್ಟಿ ನಾನೇ. ಈಗ ಎಲ್ಲದಕ್ಕೂ ಎಲ್ಲ ಅನುಭವ ಐತಲ್ಲ ನನಗ, ಪಾರ್ಲರ್ ಅದೆಲ್ಲ ಅಡ್ಡಾಡಿ. ಇರ್ಲಿ ಇರ್ಲಿ, ಎಲ್ಲ ಗೊತ್ತು ಮಾಡ್ಕೋಬೇಕು ಅದಿಲ್ ಚುಟ್ಟಿ, ಗೊತ್ತಾಗೋದು ಯಾವಾಗ.
ನಾವೇ ದೊಡ್ಡ ಮನುಷ್ಯರ್ರಿ.
ನಡ್ರಿ. ಶ್ರೀ ಒಂದಿಟ್ಟು ಅಡಿಗೆ ಹಚ್ಚಿಲ್ಲ.
ಬಾಗ ಮಾಡ್ತೀನಿ.
ಅದೆಲ್ಲಿಟ್ಟಿ?
ಕಡಿ ಎಲ್ಲಿಟ್ಟಿ? ಬ್ಯಾಗ್ನಾಗ ಇಟ್ಟು.
ಎಂತ ಬ್ಯಾಗ್ನ್ಯಾಗ ಟಚ್ ಬಸ್ವಾ?
ನಿನ್ ಬ್ಯಾಗ್ನಾಗ ಬೂಟ್ ತಗೊಂಡ್.
ಏ ನಡ್ರಿ ನಡ್ರಿ, ಬುದ್ ಕಲರ್ ಬ್ಯಾಗ್ನ್ಯಾಗ ಸೈಡಿಗೆ ಇಟ್ಟಿ ನೋಡ್ಬೇಕು. ಆಚೆ ಕಡೆ ಸೈಡಿಗೆ ನೋಡಿ, ಈಚೆ ಕಡೆ ಸೈಡ್ ಇಲ್ಲ. ಏ ಬಸ್ ಹೋಗೈತ್, ನಡ್ರಿ ನಡ್ರಿ.
ಬಾಟ್ಲಿ ಯಾವ ಬ್ಯಾಗ್ನಾಗ ಇಟ್ಟಿ?
ಬ್ಯಾಗ್ನ ಇಟ್ಟಿಲ್ಲ, ಹೊರಗಿಟ್ಟಿನಿ ತುಂಬಿ.
ಶ್ರೀ.
ಇಲ್ಲಿಟ್ಟಿನಿ. ನೀರೊಂದು ಬೇಕ್ರಿ ನಮ್ಮ ಶ್ರೀಗೆ. ಯಾಕ ಮುಂಜಾನೆ ಸುಟ್ಟಿ ಎರಡು ಸಲ ಉಲ್ಟಿ ಮಾಡಿದ್ನು, ಒಂದ್ ಎರಡು ಸಲ ಟಾಯ್ಲೆಟ್ ಅಡ್ಡಾಡಿದ್ನು, ಹಂಗಾಗಿ ಎದೆ ಹೊಡ್ದಂಗೆ ಆಗ್ಬಿಟ್ಟಿನಿ. ಚುಟ್ಟಿ ದವಾಖಾನೆ ಅಂದ್ರೆ ಹೆಂಗಾಗತ್ತೆ ನನಗೆ? ಯವ್ವ, ನಮ್ಮ ಚುಟ್ಟಿ ಎಲ್ಲ ಅನುಭವ ಐತೆ. ಅವ್ರಿಗೆ ಏನಾರ ಆಗಕತ್ತು ಅಂತ ಪುರ್ಸತ್ತಿರೋದಾಗ ನಾನು ನೆಲಕ್ಕ ಕುಂತು ಬಿಡ್ತೀನಿ ರೀ, ಹಂಗಾಗ್ಬಿಟ್ಟಿನಿ ನಾನು. ಅದಿಲ್ ಚುಟ್ಟಿ, ದವಾಖಾನಿಗೆ ಅಡ್ಡಾಡಿ ಅಡ್ಡಾಡಿ ಸೋತು ಸರಿಗೆ ಬಿಟ್ಟಿನಿ ನಾನು.
ಯಪ್ಪೋ.
ನೀವು ಅಡ್ಡ ಹುಡುಗರ ಸಂಬಂಧ. ಗಂಡೆಗೊಳ, ಏ ಗಂಡೆಗೊಳ, ಚಪ್ಪಲ್ ಚಪ್ಪಲ್ ಅಕ್ಕ. ಕಟ್ಟಿಂಗ್ ಮಾಡ್ಸಕ್ ಹೋಗ್ಬೇಕ್ರಿ ಸದ್ಯ ಇವ್ರದ್ದು. ಫ್ರೆಂಡ್ಸ್ ಅಲ್ಲಿ ನೋಡ್ರಿ. ಶ್ರೀ, ಹೆಂಗ್ ಹೇರ್ ಸ್ಟೈಲ್ ಮಾಡ್ಬೇಕು ನಿಂದು? ಓಯ್, ಹೇರ್ ಸ್ಟೈಲ್ ಹೆಂಗ್ ಮಾಡ್ಬೇಕು? ಹೆಂಗ್ ಹೇರ್ ಸ್ಟೈಲ್? ನಮ್ಮ ಮಮ್ಮಿ ಇವತ್ತಿನ್ನೂ ಕಾರ್ಡ್ ಕೊಡಕ್ ಹೋಗ್ಯಾರಿ. ಎಲ್ಲಾರ್ದು ಭರವಸೆ ನೋಡ್ಕೋತ ಕೂತ್ರ ಮತ್ತೆ ನನ್ನ ಮಕ್ಳು ಹಿಂಗೆ ಕುಂದಿರ್ತಾರ. ಇವತ್ತು ಹೆಂಗಿದ್ರು ಮುದ್ದೆ ಬಳಕ್ ಹೋಗ್ಬೇಕಂತೇಳಿ ಇಬ್ರು ಒಬ್ರೊಬ್ರನ್ನ ಎತ್ಕೊಂಡು ಹೋಗ್ಬಿಡ್ತೀವಿ ನೋಡ್ರಿ. ಚಪ್ಪಲ್ ಹಾಕೋರ್, ಚಪ್ಪಲ. ಚಲೋ ರೆಡಿ ರೀ ಮೇಡಮ್.
ಎಂದು
ಹಾ, ಹೌದಾ?
ನಮ್ಮ ಅಂಟಿ ನೋಡ್ರಿ, ಮರ ನೋಡ್ರಿ, ನನ್ ಕೈಯಾಗ ಮೊಬೈಲ್ ಕೊಟ್ಟು ಮೊಬೈಲ್ ತಗೊಂಡೈತೆ ಇಲ್ಲ ಅಂತ ಕೇಳ್ತಾಳ್ರಿ.
ಏಕ್ ನಂಬರ್ ವಾ ಫ್ರೆಂಡ್ಸ, ನಮ್ ಚುಟ್ನ ಮದಿವಿ ರೀ. ಎಲ್ಲಾರು ಬರ್ರಿ, ಕರೀಲಿ ಒಮ್ಮೆರ.
ಎಲ್ಲರೂ ನನ್ ಮದ್ವಿಗ್ ಬರ್ರಿ, 16ನೇ ತಾರೀಕಿಗೆ ಐತಿ. ಸ್ಥಳ ನವೆಂಬರ್ 16ನೇ ತಾರೀಕ್ ರೀ.
ನವೆಂಬರ್ 16 ಅಂತ ಹೇಳ್ರಿ.
ಸ್ಥಳ ನಾಲ್ ತೋಟದಾಗ ಅಮರೇಶ್ವರ ಮಂಟಪದಾಗ ಇರುತ್ರಿ.
ಟೈಮಿಂಗ್ ಹೇಳ್ರಿ.
ಟೈಮಿಂಗು 12:30 45 ಗಂಟೆ ರೀ.
ದೇವ್ರ ಅಕ್ಕಿ ಕಾಳು ಲಘು ಹೋಗ್ತಾವ್ರಿ, ದೈವದ ಅಕ್ಕಿ ಕಾಳು 12 ಗಂಟೆಗೆ ಆಗ್ತೈತಿ. ಎಲ್ಲಾರು ಸನೆ ಇದ್ದವ್ರಿಗೆ ನಾ ಮದ್ವಿ ಕಾರ್ಡು ಯೂಟ್ಯೂಬ್ ಒಳಗೆ ಹಾಕ್ತೀನಿ. ಯಾಕಂತೀರ ಬನ್ನಿ, ಇದು ನಮ್ಮ ವಿನಂತಿ.
ಎಲ್ರು ತಪ್ಪದೆ ಬನ್ನಿ,
ಪ್ಲೀಸ್ ಪ್ಲೀಸ್, ನಮ್ಮನ್ನ ನಂಬಿ ನಂಬಿ.
ಪ್ಲೀಸ್ ಪ್ಲೀಸ್.
ನಡ್ರಿ ಹೋಗೋಣ. ಮತ್ತೆ ಈಗ ಮಾತ್ರ ಬಸ್ ಮಿಸ್ ಆತಾರ, ಇವತ್ತು ಸೂಟ್ ಆಗ್ಬಿಡುತ್ತೆ.
ಏ.
ನಮ್ಮ ಅಕ್ಕ ಬಂದ್ ನಮ್ಮನ್ನ ಕಾಲ್ ಕಾಲ್ ನೀರ್ ಇಟ್ಕೊಂಡಿ ಒಂದಿವ್ಸ ನೀರ್ ಬಿಡ್ತೀನಿ ತಡೆವ ನಾನು. ಬಾರಿ.